ಶೆಟ್ ನಮಸ್ಕಾರ ನಮಸ್ಕಾರ ಚೆನ್ನಾಗಿದ್ರಿ ಚೆನ್ನಾಗೈದ್ರಿ ಆಯ್ತು ತಮ್ಮ ಹೆಸರು ಸುರೇಶ್ ಬಾಬು ಸುರೇಶ್ ಬಾಬು ನಿಮ್ಮ ಊರು ನಮ್ದು ತೊಗರ್ಸಿ ನಮ್ದು ತೊಗರ್ಸಿ ಹ್ಮ್ ಇಲ್ಲಿ ಜಮೀನು ಮಾಡಿ ಹದಿನೆಂಟು ವರ್ಷ ಈಗ ಆಯ್ತೀಗ್ರೆ ಮೂರ್ ಎಕರೆ ಗುಂಟೆ ನಮಸ್ಕಾರ ನಮಸ್ಕಾರ ನಿಮ್ಗೆ ಬಸವಂತಪ್ಪ ಮಾರ್ಗದರ್ಶನ ಬಹಳ ಉತ್ತಮ ಆಗೈತೆ ಬಹಳ ಚೆನ್ನಾಗೈತೆ ಸರ್ ಬಹಳ ಒಳ್ಳೆ ಮಾರ್ಗದರ್ಶನ ಕೊಟ್ಟಿದೆ ಸರ್ ಅದರಿಂದ ನಾನು ಇಂಪ್ರೂವ್ಮೆಂಟ್ ಆಗಿದೆ ರೀ ಅವ್ರು ಹೇಳಿದ ನನಗೆ ಒಂದು ಈ ವರ್ಷ ನೀವು ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡ್ರಿ ಅದು ಇಂಪ್ರೂವ್ಮೆಂಟ್ ಆಗಲಿ ನಿಮ್ಮ ಮಣ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರು ನೀವು ಶೆಟ್ರ ಇನ್ನೂ ಒಂದ್ ಸಲ ಹೆಂಗೂ ಶೆಟ್ರ್ ನೀವು ನಾನು ನಾನೇನಂತೀನಿ ಈ ಖರ್ಚು ಅನ್ನೋ ಶಬ್ದಗಳನ್ನ ನಾವು ಬದಲಾವಣೆ ಮಾಡಿ ತೋಟದಲ್ಲಿ ಏನನ್ನ ಬಂಡವಾಳ ಇನ್ವೆಸ್ಟ್ಮೆಂಟ್ ಅನ್ನ ಸಮಾಧಾನಕ್ಕೆ ಅವ್ರು ಹೇಳಿದ್ರು ನಿಮ್ಮ ಸಮಾಧಾನ ಕೇಳಿದ್ರು ಶೆಟ್ರ ಒಂದು ಮುನ್ನೂರ ಅರವತ್ತೈದು ದಿವಸ ಒಂದ್ ವರ್ಷದಲ್ಲಿ ಎಷ್ಟು ಸರಿ ಜೀವಾಮೃತ ಮಾಡಿದ್ರಿ ಒಂದ್ಸಲಾ ಮಾಡಿದೆನ್ರಿ ಒಂದ್ಸರಿ ಮಾಡಿದೆ ಜೀವಾಮೃತ ಒಂದ್ಸಲ ಮಾಡಿದ್ರಿ ಕೆರಾನ್ ಲಿಕ್ವಿಡ್ ಅನ್ನ ಎಷ್ಟು ಸರಿ ಸಿಂಪಡಣೆ ಮಾಡಿದ್ರಿ ಎರಡು ಸಲ ಮಾಡಿದ ಎರಡು ಸರಿ ಮಾಡಿದ್ರಿ ರಸಗೊಬ್ಬರವನ್ನ ಎಷ್ಟ ಸಾರಿ ಹಾಕಿದ್ರಿ ಎರಡು ಸಾರಿ ಹಾಕಿದ್ರಿ ಸರ್ ಎರಡು ಸಾರಿ ಹಾಕಿದ್ರಿ ನೀವು ಮಣ್ಣ ಪರೀಕ್ಷೆ ಮಾಡಿಸಿದ್ರಲ್ವಾ ಹೌದು ಹೌದು ಆಗಿದೆ ಸರ್ ನೀವು ಮಣ್ಣ ಪರೀಕ್ಷೆ ಮಾಡಿಸಿದ್ರಿ ಮಣ್ಣ ಪರೀಕ್ಷೆ ಮಾಡಿಸಿದ್ರಿ ನಮಸ್ಕಾರ ಬಸವಂತಪ್ಪ ನಮಸ್ಕಾರ ಸರ್ ಈ ನಮ್ಮ ಶಟ್ರು ತೋಟಕ್ಕೆ ಪ್ರಾಕ್ಟೀಸ್ ಪ್ರಾಕ್ಟೀಸನ್ನು ಮಾಡಿಸಿದ್ರಿ ಸರ್ ನಮ್ಮ ಶಟ್ರು ತೋಟ ಪ್ರಾಕ್ಟೀಸ್ ಬಂದು ಒಂದು ವರ್ಷ ಆಯಿತು ನಾವು ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲಲ್ಲಿ ಇವ್ರ ತೋಟಕ್ಕೆ ವಿಸಿಟ್ ಮಾಡಿದ್ವಿ ವಿಸಿಟ್ ಮಾಡಿದಾಗ ಫಸ್ಟ್ ಬಸಿಗಾಲ್ವೆ ಬಗ್ಗೆ ಅವರಿಗೆ ಒಂದು ಮಾಹಿತಿ ಮಾಡಿದ್ವಿ ಬಸಿಗಾಲ್ವೆ ಚೆನ್ನಾಗಿ ಬಸಿಗಾಲ್ವೆ ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಮಾಡಿದ್ವಿ ಬಸಿಗಾಲುವೆ ಆದ ತಕ್ಷಣ ನಾವೇನು ಮಾಡಿದ್ವಿ ಟೆಸ್ಟ್ ಗೆ ಹೋದ್ವಿ ಸಾಯಿಲ್ ಟೆಸ್ಟ್ ಮಾಡಿಸಿ ಅದ್ರ ಪ್ರಕಾರ ಮಣ್ಣಿನ ಆಧಾರಿತ ಇವ್ರ ತೋಟಕ್ಕೆ ಎರಡು ರಸಗೊಬ್ಬರಗಳನ್ನು ಕೊಟ್ಟಿದ್ದೀವಿ ಆಮೇಲೆ ಕೆರಾನ್ ಕಂಪನಿಯ ಪ್ರಾಡಕ್ಟನ್ನು ಮೂರು ಸತಿ ಡ್ರೆನ್ಸಿಂಗ್ ಮಾಡಿಸಿದೀವಿ ಬೇಸಿಗೆಯಲ್ಲಿ ಡಿಸೆಂಬರ್ ಟು ಮೇವರೆಗೂ ಅಂದರೆ ಮೂರು ಸ್ಪ್ರೇಗಳನ್ನು ಕೆರಾನ್ ಆರ್ಗ್ಯಾನಿಕ್ ಸ್ಪ್ರೇಗಳನ್ನು ಮೂರು ಸತಿ ಮಾಡಿಸಿದ್ದೀವಿ ಅದರ್ವೈಸ್ ಹೋಸರಿಕ್ಕಿಂತ ಈ ವರ್ಷ ಗಿಡದ ಹೆಲ್ತು

ಮತ್ತ್ ಬೇಗ ಬೇಗ ನನ್ನ ಸಜೆಶನ್ ಕೊಡಾ ಮೂರೂ ಸರಿ ಅಂತ ಆಯ್ತು ಹಂಗಾರ